ಹಾಯ್, ಹೆಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಇನ್ನು ಇವತ್ತಿನ ವ್ಲಾಗಲ್ಲಿ ಹೋಮ್ ಮೇಡ್ ಅಂದರೆ ಮನೆಯಲ್ಲಿ ಬೆಣ್ಣೆ ಯಾವ ಥರ ತಯಾರಿಸ್ಬೋದು ಅಂತ ಈ ವ್ಲಾಗಲ್ಲಿ ನೋಡಿಸ್ಕೊಡ್ತಾ ಇದ್ದೀನಿ. ಪ್ರತಿನಿತ್ಯ ದಿನ ಬಳಕೆಗೆ ಹಾಲು, ಮೊಸರು ತಂದೆ ತರ್ತೀವಿ ಅಲ್ವಾ? ಸೊ ಕಾಯಿಸಿದ ಹಾಲಿನಿಂದ ನಾವು ಕೆನೆನ ಬಳಸ್ಕೊಂಡು ಅದನ್ನು ಸ್ಟೋರ್ ಮಾಡಿ ಯಾವ ಥರ ನಾವು ಬೆಣ್ಣೆ ತಯಾರಿಸ್ಕೊಳ್ಬೋದು ಅಂತ ಈ ವ್ಲಾಗಲ್ಲಿ ಕಂಪ್ಲೀಟಾಗಿ ತೋರಿಸ್ಕೊಡ್ತಾ ಇದ್ದೀನಿ. ಈ ವಿಡಿಯೋನ ಎಲ್ಲೂ ಸಹ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡುವುದರ ಮೂಲಕ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಫ್ಯಾಮಿಲಿ ಫ್ರೆಂಡ್ಸ್ಗೂ ಸಹ ಶೇರ್ ಮಾಡಿ. ಮತ್ತೆ ಯಾಕೆ ತಡ ಮಾಡೋದು, ಈ ಬೆಣ್ಣೆ ಯಾವ ಥರ ತಯಾರಿಸೋದು ಅಂತ ಈ ವ್ಲಾಗಲ್ಲಿ ಶುರು ಮಾಡೋಣ ಬನ್ನಿ. ಸೊ ಈಗ ನೀವು ನೋಡ್ತಾ ಇರ್ಬೋದು, ಒಂದು ಪಾತ್ರೆಯಲ್ಲಿ ನಾನು ಅರ್ಧ ಲೀಟ್ರನ್ನ ಹಾಲನ್ನ ಚೆನ್ನಾಗಿ ನೀಟಾಗಿ ಕಾಯಿಸಿ ಕುದಿಸಿ ಇಟ್ಕೊಂಡಿದ್ದೀನಿ. ಸೊ ಕೆನೆನೂ ಸಹ ಮೇಲೆ ಬಿರುಕು ಬಿಟ್ಟಿದೆ, ನೋಡ್ತಾ ಇರ್ಬೋದು. ಸೊ ಇದನ್ನು ನಾನು ಒಂದು ಸ್ಪೂನ್ ಮೂಲಕ ತಗೊಳ್ತಾ ಇದ್ದೀನಿ. ಒಂದು ಅರ್ಧ ಲೀಟ್ರ್ ಹಾಲಿಗೆ ಒಂದು ಸ್ಪೂನ್ ಆಗೋಷ್ಟು ಹಾಲಿನ ಕೆನೆ ಸಿಗುತ್ತೆ. ಸೊ ಇದೇ ಬೆಣ್ಣೆ ಆಗೋದು. ಸೊ ನೋಡ್ತಾ ಇರ್ಬೋದು, ಚೆನ್ನಾಗಿ ಕೆಂಬಾಳವಾಗಿ ಕಾದಿದೆ ಹಾಲು ಅಂತ ಅರ್ಥ. ಇದು ಹಾಲಿನ ಕೆನೆ ಚೆನ್ನಾಗಿ ಬಂದಿದೆ. ಸೊ ಇಲ್ಲಿ ನಾನು ಹಾಲಿನ ಕೆನೆನ ಒಂದು ಪ್ಲೇಟ್ಗೆ ನಾನು ಟ್ರಾನ್ಸ್ಫರ್ ಮಾಡಿಕೊಡ್ತಾ ಇದ್ದೀನಿ. ಜಸ್ಟ್ ಇದು ನಿಮಗೆ ನೋಡಿಸೋದಕ್ಕೆ. ನೀವು ಒಂದು ವಾರಕ್ಕೆ ಇಲ್ಲ ತಿಂಗಳಿಗೆ ನೀವು ಬೆಣ್ಣೆನ ತಯಾರಿಸ್ಕೊಳ್ಬೇಕಾಗುತ್ತೆ ಈ ಥರ ಸ್ಟೋರ್ ಮಾಡಿಕೊಂಡು. ಸೊ ಯಾವ ಥರ ಅಂತ ನೋಡಿಸ್ತಾ ಇದ್ದೀನಿ ಅಷ್ಟೇ. ಹಾಲಿನ ಕೆನೆ ಒಂದು ಸ್ಪೂನು ಮತ್ತು ಮೊಸರು ಒಂದು ಸ್ಪೂನು ಹಾಕಿ ಪ್ರತಿನಿತ್ಯ ಒಂದು ತಿಂಗಳಿಗಾಗಲಿ ಇಲ್ಲ ಮತ್ತು ವಾರಕ್ಕಾಗಲಿ ಸ್ಟೋರ್ ಮಾಡಿ ಮಾಡಿ ಎತ್ತಿಟ್ಕೊಂಡು ನೀವು ಯೂಸ್ ಮಾಡ್ಕೋಬೋದು, ತಯಾರಿಸ್ಕೊಳ್ಬೋದು ಬೆಣ್ಣೆನ. ಸೊ ನೋಡಿ, ನಾನು ಒಂದು ವಾರದಿಂದ ಇದು ಸ್ಟೋರ್ ಮಾಡಿರೋದು. ಒಂದು ಟಿಫಿನ್ ಬಾಕ್ಸ್ ಅಂತ ತುಂಬ ನಾನು ಹಾಲಿನ ಕೆನೆ ಮತ್ತು ಮೊಸರದ್ದು ಸ್ಟೋರ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ ಬೆಣ್ಣೆ ತಯಾರಿಸ್ಕೊಳ್ಳೋಣ ಅಂತಲೇ. ಸೊ ನೋಡ್ತಾ ಇರ್ಬೋದು, ಗಟ್ಟಿ ಗಟ್ಟಿನೇ ಇದೆ ಹಾಲಿನ ಕೆನೆ ಎಲ್ಲ. ಸೊ ಇದೆಲ್ಲ ಬೆಣ್ಣೆನೇ ಅಂತಲೇ ಅರ್ಥ. ಸೊ ನಾನು ಅಂತೂ ಬೆಣ್ಣೆ ಇದ್ದರೆ ದೋಸೆಗಳಿಗೆ ಮಕ್ಕಳಿಗೆ ಬೇಕೇ ಬೇಕಾಗುತ್ತಲ್ಲ. ಸೊ ಇಲ್ಲಾಂದರೆ ತುಪ್ಪ ಆದರೂ ತಯಾರಿಸ್ಕೊಂಡು ತುಪ್ಪದ ದೀಪ ಹಚ್ಬೋದು. ಮತ್ತು ಊಟಗಳಿಗೆಲ್ಲ ತುಪ್ಪ ಬೇಕೇ ಬೇಕು ಮಕ್ಕಳಿರೋ ಮನೆಯಲ್ಲಿ. ಸೊ ಯೂಸ್ ಆಗುತ್ತೆ ನಮಗೆ. ಒಂದು ವಾರಕ್ಕೆ ನಾನು ತೆಗೆದು ಇದನ್ನು ಮಾಡ್ತಾ ಇರೋದು. ಸೊ ಯಾವ ಥರ ಮಾಡ್ಬೋದು ಅಂತ ನೋಡಿಸ್ಕೊಡ್ತೀನಿ ಬನ್ನಿ. ಸೊ ನಾನು ನಿಮಗೆ ಇಲ್ಲಿ ಎರಡು ಥರ ನೋಡಿಸ್ತಾ ಇದ್ದೀನಿ. ಒಂದು ಮಿಕ್ಸಿ ಜಾರ್ ಬಳಸ್ಕೊಂಡು ಯಾವ ಥರ ಮತ್ತು ಪಾತ್ರೆಯಲ್ಲಿ ನೀವು ಯಾವ ಥರ ಬೆಣ್ಣೆನ ತಯಾರಿಸ್ಕೊಳ್ಬೋದು ಅಂತ. ಸೊ ನಾನಿಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡಿದ್ನಲ್ಲ ಹಾಲಿನ ಕೆನೆದು, ಅದನ್ನು ಮಿಕ್ಸಿಗೆ ಶಿಫ್ಟ್ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲ ಹಾಕ್ಕೊಬಿಟ್ಟೆ ನಾನು. ಇಲ್ಲಿ ಒಂದು ಟಿಫಿನ್ ಬಾಕ್ಸ್ ತುಂಬ ಇತ್ತಲ್ಲ, ಸೊ ಎಲ್ಲ ಹಾಕ್ಕೊಂಡಿದ್ದೀನಿ. ಜಸ್ಟ್ ನೋಡ್ಸೋದಕ್ಕೋಸ್ಕರ ಅಷ್ಟೇ ಇದು.
ಸೊ ಈಗ ಇದೆಲ್ಲ ಹಾಕ್ಕೊಂಡಿದ್ದಾದಮೇಲೆ ಮಿಕ್ಸಿಗೆ ಒಂದು ರೌಂಡ್ ಎರಡು ರೌಂಡ್ ತಿರುಗಿಸಿದ್ಮೇಲೆ ಯಾವ ಥರ ನಿಮಗೆ ಹಾಲಿನ ಕೆನೆ ಬರುತ್ತೆ ಅಂತ ನೋಡಿಸ್ತೀನಿ. ಸೊ ಈಗ ಮಿಕ್ಸಿಗೆ ಹಾಕ್ಕೊಳ್ಳೋಣ ಬನ್ನಿ. ಸೊ ನೀವು ಈಗ ನೋಡ್ತಾ ಇರ್ಬೋದು ಮೇಲೆ ಎಲ್ಲ ಕೆನೆ ಕೆನೆ ಯಾವ ಥರ ಇದೆ ಅಂತ, ಅದೆಲ್ಲ ಬೆಣ್ಣೆನೇ. ಸೊ ಇದು ಒಂದು ಪ್ರೊಸೀಜರ್ ಆಯಿತು. ಈಗ ಪಾತ್ರೆದು ನೋಡಿಸ್ತೀನಿ. ಹಾಲಿನ ಕೆನೆದು ಪಾತ್ರೆಗೆ ಶಿಫ್ಟ್ ಮಾಡಿಕೊಂಡು ಮಜ್ಜಿಗೆ ಕಡಿಯೋದು ಅಂತ ಅಂತೀರಿ, ಮಂತ್ ಅಂತ ಕರಿತೀವಿ ನಾವು ಇದನ್ನು. ಸೊ ಇದರಿಂದ ನಾವು ಈ ಥರ ತಿರುಗಿಸ್ತಾ ಬಂದರೆ ಬೆಣ್ಣೆ ಗಟ್ಟಿ ಗಟ್ಟಿ ಬೆಣ್ಣೆನೇ ಮೇಲೆ ಮೇಲೇ ಬರುತ್ತೆ. ಸೊ ಹಾಲಿನ ಕೆನೆ ಎಲ್ಲ ಅದು ಬೆಣ್ಣೆನೇ, ಅದರಿಂದನೇ ಬೆಣ್ಣೆ ಮತ್ತು ತುಪ್ಪ ತಯಾರಾಗೋದು. ಸೊ ನೋಡ್ತಾ ಇರೋ ತಿರುಗಿಸ್ದಷ್ಟು ತಿರುಗಿಸ್ದಷ್ಟು ನಿಮಗೆ ಬೆಣ್ಣೆ ಮೇಲೆ ಮೇಲೇ ಬರುತ್ತೆ. ನೀವು ಅದು ನೀರಂತ ಇರೋದನ್ನೆಲ್ಲ ಮಜ್ಜಿಗೆ ಆಗಿನೂ ಸಹ ಕುಡಿಬೋದು. ಅದು ನೀರಂತ ಇದೆಯಲ್ಲ ಅದು ಹಾಲಾಲು, ಅದನ್ನು ಮಜ್ಜಿಗೆ ಥರನೂ ನೀವು ಕುಡಿಬೋದು. ಉಪ್ಪು ಹಾಕ್ಕೊಂಡು ಕುಡಿದ್ರೆ ಸೂಪರಾಗಿರುತ್ತೆ. ಸೊ ನೋಡಿ ಬೆಣ್ಣೆ ಯಾವ ಥರ ರೆಡಿ ಆಯಿತು ಅಂತ. ಒಂದು ಟಿಫಿನ್ ಬಾಕ್ಸು ತುಂಬ ಇದ್ದಿತ್ತು ಹಾಲಿನ ಕೆನೆಯಿಂದ ಒಂದು 1/4 kg ಆಗೋಷ್ಟು ಬೆಣ್ಣೆ ಆದ್ರೂ ಸಿಕ್ಕೇ ಸಿಗುತ್ತೆ ನಿಮಗೆ. ಈಗ ನೀವು ನೋಡ್ತಾ ಇರ್ಬೋದು ನನ್ನ ಕೈ ತುಂಬ ಯಾವ ಥರ ನಾನು ಇಟ್ಕೊಂಡಿದ್ದೀನಿ ಬೆಣ್ಣೆ ಅಂತ. ಸೊ ಇದನ್ನು ಒಂದು ನೀರಿರೋ ಬೌಲ್ಗೆ ಶಿಫ್ಟ್ ಮಾಡ್ಕೊಳ್ಳೋಣ. ಇನ್ನೂ ಅದರಲ್ಲಿ ಹಾಲಿನ ಅಂಶ ಎಲ್ಲ ಇರುತ್ತಲ್ಲ, ಸೊ ಹಾಗಾಗಿ ಒಂದು ನೀರಿರೋ ಕಂಟೈನರ್ಗೆ ಹಾಕ್ತಾಯಿದ್ದೀನಿ ನಾನು ಬೆಣ್ಣೆನ. ನೀಟಾಗಿ ಒಂದು 2-3 ಸರಿ ಆದ್ರೂ ನೀರಲ್ಲಿ ಬೆಣ್ಣೆನ ವಾಶ್ ಮಾಡ್ಕೊಳ್ಬೇಕಾಗುತ್ತೆ. ಹಾಲಿಂದು ಸ್ಮೆಲ್ಲೆಲ್ಲ ಇದ್ದೇ ಇರುತ್ತೆ. ಸೊ ಹಾಗಾಗಿ ಅಷ್ಟೇ ಅದು ಒಂದು 2-3 ಸಲ ವಾಶ್ ಆದಮೇಲೆ ಹೋಗೋದು. ಸೊ ನೋಡ್ತಾ ಇರ್ಬೋದು ಎಷ್ಟು ಗಾತ್ರ ಬೆಣ್ಣೆ ಸಿಕ್ಕಿದೆ ಅಂತ ನನಗೆ. ಸೊ ಯಾಕೆ ಯೂಸ್ ಮಾಡಬಾರ್ದು, ಹಾಲು ತಂದೆ ತರ್ತೀವಲ್ಲ ಮನೆಯಲ್ಲಿ. ಸೊ ಯೂಸ್ ಮಾಡಿ ಸಿಂಪಲ್ಲಾಗಿ ಈ ಟ್ರಿಕ್ಸ್ನ ಫಾಲೋ ಮಾಡಿ. ಈಗ ನೀವು ಬೆಣ್ಣೆನ ನೋಡ್ತಾ ಇರ್ಬೋದು ಎಷ್ಟು ಸಾಫ್ಟ್ ಆ್ಯಂಡು ಸ್ಮೂತಾಗಿದೆ ಅಂತ. ಸೊ ಕೈಗೆಲ್ಲ ಹಾಗಾಗಿ ಅಂಟಿಸುತ್ತೆ ಈ ಬೆಣ್ಣೆ, ಅಷ್ಟು ಸಾಫ್ಟ್ ಆ್ಯಂಡು ಫ್ರೆಶ್ ಆಗಿದೆ ನೋಡ್ತಾ ಇರ್ಬೋದು. ಇದನ್ನು ಕಾಯಿಸಿದ್ರೇ ಈಗ ತುಪ್ಪ ಆಗಿಬಿಡುತ್ತೆ, ಅಷ್ಟು ಚೆನ್ನಾಗಿದೆ. ಬೆಣ್ಣೆಯ ಪ್ಯೂರಿಟಿ ಯಾವ ಥರ ನಾವು ಚೆಕ್ ಮಾಡ್ಬೋದು ಅಂತಂದರೆ, ಸ್ವಲ್ಪ ಬೆಣ್ಣೆ ಎತ್ಕೊಂಡು ನಮ್ಮ ಸ್ಕಿನ್ ಮೇಲೆ ಬ್ಲೆಂಡ್ ಮಾಡಿದಾಗ, ಸೊ ನೋಡಿ ನಾನು ಯಾವ ಥರ ಬ್ಲೆಂಡ್ ಮಾಡ್ತಾಯಿದ್ದೀನಿ ಅಂತ, ಈ ಥರ ಸಾಫ್ಟಾಗಿ ಬ್ಲೆಂಡ್ ಮಾಡಿದಾಗ ಅದು ನಮ್ಮ ಸ್ಕಿನ್ನನ್ನು ಅಬ್ಸರ್ವ್ ಮಾಡಬೇಕು. ಸೊ ಯಾವುದೇ ರೀತಿ ರಫ್ ರಫ್ ಅನ್ನಿಸ್ಬಾರ್ದು, ಸ್ಮೂತಾಗಿ ಬ್ಲೆಂಡ್ ಆಗಬೇಕು. ಸೊ ಈ ಥರ ಇದ್ದರೆ ನಮಗೆ ಬೆಣ್ಣೆ ಪ್ಯೂರಿಟಿ ಇದೆ ಅಂತ ಅರ್ಥ. ಸೊ ಅಂಗಡಿಯಿಂದ ತರ್ತಿರಲ್ಲ, ಸೊ ಚೆಕ್ ಮಾಡಿ ನೀವು, ಡಾಲ್ಡಾ ಎಲ್ಲ ಮಿಕ್ಸ್ ಆಗಿರುತ್ತೆ. ಸೊ ಸ್ಕಿನ್ ಮೇಲೆ ಬ್ಲೆಂಡ್ ಆದರೆ ಪ್ಯೂರಿಟಿಯಾಗಿ ಇದೆ ಬೆಣ್ಣೆ ಅಂತ ಅರ್ಥ. ಸೊ ನನ್ನ ಬೆಣ್ಣೆ ಈಗ ಒಂದು 2-3 ಸಲ ವಾಶ್ ಮಾಡಿದ್ದು ಆಗಿದೆ, ಹೋಮ್ ಮೇಡ್ ಬೆಣ್ಣೆ ತಯಾರಾಯಿತು. ಈಗ ಇದನ್ನು ಒಂದು ಕಂಟೈನರ್ಗೆ ಸ್ಟೋರ್ ಮಾಡಿ ಎತ್ತಿಟ್ಕೊಳ್ಳೋಣ ಬನ್ನಿ.
ಒಂದು 250 ಗ್ರಾಮ್ ಅಷ್ಟಾದರೂ ಈಗ ಇದು ಇದೆ. ಶಿಫ್ಟ್ ಮಾಡ್ಕೊಳ್ತಾ ಇದ್ದೀನಿ ಒಂದು ಬೌಲ್ಗೆ ನಾನು. ಸೊ ನೋಡಿದ್ರಲ್ಲ ಯಾವ ಥರ ಇತ್ತು ಬೆಣ್ಣೆ, ಮನೆಯಲ್ಲೇ ಯಾವ ಥರ ನಾವು ತಯಾರಿಸ್ಕೊಳ್ಬೋದು, ನಾವು ಮನೆಗೆ ಅಂತ ಪ್ರತಿನಿತ್ಯ ತರುವ ಹಾಲಿನಿಂದ ಯಾವ ಥರ ಬೆಣ್ಣೆನ ನಾವು ತಯಾರಿಸ್ಕೊಳ್ಬೋದು ಅಂತ ನೋಡಿದ್ರಲ್ಲ ನೀವು. ಮತ್ತು ಈ ಬೆಣ್ಣೆನ ನಾನು ಕರಗಿಸುವಾಗ ಆ ಮನೆಯಲ್ಲಿ ಯಾವ ಥರ ನಾವು ತುಪ್ಪ ಕಾಯಿಸ್ಬೋದು ಅಂತ ನೆಕ್ಸ್ಟ್ ವ್ಲಾಗಲ್ಲಿ ಈ ಬೆಣ್ಣೆನ ಯೂಸ್ ಮಾಡಿಕೊಂಡು ತುಪ್ಪ ಕಾಯಿಸುವ ವಿಧಾನ ನೋಡಿಸ್ಕೊಡ್ತೀನಿ. ಇದಾಗಿತ್ತು ಇವತ್ತಿನ ವಿಡಿಯೋ. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you all, bye bye, take care.